ಹಾಯ್, ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ.
ಎಲ್ಲಿದೆ ಈಗ?
ಏನಂದರೆ ಇವತ್ತೇ ಈಗಿನ ಸಿಚುವೇಶನಿಗೆ ಬೆಂಗಳೂರಂತೂ ಬೇಡವೇ ಬೇಡ.
ಹೌದಾ, ಹೇಳಿ.
ಯಾಕೆ ಗೊತ್ತಾ?
ಹಾ, ಹೇಳು ಮಗ.
ಮಳೆ ಅಂದರೆ ಮಳೆ ಬಂದು ಫ್ಲಡ್ ಆಗಿತ್ತಂದರೆ ಏನು ಕಮ್ಮಿ ಅಡ್ಡದಲ್ಲ, ಎಲ್ಲಿ ನೋಡ್ರು ಫ್ಲಡ್. ಇವತ್ತು ಬೆಳಿಗ್ಗೆ ನಾನು ಒಂದು ವಿಡಿಯೋ ಮಾಡಿದೆ, ನಿಮಗೆ ತೋರಿಸ್ದೆ.
ಗಂಗೊಳ್ಳಿಗ? ನಾ ಬೆಂಗಳೂರಿಂದ ಬರ್ತಿದ್ದೆ.
ಐ ಯಾವುದು ಸಿಲ್ಕ್ ಬೋರ್ಡು ಆಚೆಗೆ ಯಾವುದು ಮಡಿವಾಳ ಆ ಸೈಡೆಲ್ಲ ಫ್ಲಡ್ ತೋರಿಸ್ತಾ ಇದೆ.
ಹೌದೌದು. ಎಲ್ಲ ಎಲ್ಲ ಗಾಡಿ ಫುಲ್.
ಅಂದರೆ ಒಂಥರ ಜೀವನ ಎಲ್ಲ ಅಸ್ತವ್ಯಸ್ತ ಆಯಿತು.
ಇಲ್ಲ, ಅದು ನಿನ್ನೆನೆ ಫುಲ್ ಆಗಿತ್ತು, ಎಲ್ಲ ಸೋಲ್ಡ್ ಔಟ್ ಆಗಿತ್ತು.
ಯಾರು ಒಂಥರ ನಮಗೆ ಬೆಂಗಳೂರಿಗೆ ಬರಲಿಕ್ಕೆ ಬೇಜಾರಾಗುತ್ತೆ. ಅಂದರೆ ಬೆಂಗಳೂರು ಬೆಂಗಳೂರು ಅಂದ್ರೆ ಬೆಂಗಳೂರು ಜೀವನ ಕಂಡ್ರೆ ಯಾರಿಗೂ ಬೇಡ ಸ್ನೇಹಿತರೆ.
ಡ್ಯಾಮೇಜ್ ಗಾಡಿ ಬಂದಿತ್ತಂತ ಗಾಡಿ ತಕೊಂಡಿಲ್ಲ
ಈಗ ನಮಗೆ ಈಗ ಸಂಜೆ ಆಯಿತು, ಪಿಕಪ್ ಎಲ್ಲಿ ಮಾಡೋದು ಅಂದರೆ ನಮಗಂತೂ ಅರ್ಥ ಆಗ್ತಿಲ್ಲ.
ಹೌದು.
ಕೆಲವುದೆಲ್ಲ ಪಿಕಪ್ ಪಾಯಿಂಟಲ್ಲಿತ್ತು. ಆ ನಮ್ಮ ಪಿಕ ಆ ಪಾಯಿಂಟಲ್ಲಿ ಬೆಳಿಗ್ಗೆ ನೋಡುವಾಗ ಫುಲ್ ಎಲ್ಲ ನೀರು ತುಂಬಿಕೊಂಡಿತ್ತು.
ಹೌದಾ? ಮಲಗಿದ್ದೀನಿ ನಾನು. ಯಾವುದು ನಿನ್ನ
ಅವರು ಹ್ಯಾಂಗೆ ಬರ್ತಾರಂತ ಗೊತ್ತಿಲ್ಲ. ಅದೇ ರೀತಿ ಈಗ ನಾವು ಚಂದಾಪುರ ಪಾರ್ಕಿಂಗಿಂದ ಬಿಟ್ಟಿದ್ದೇವೆ.
ಹೌದಾ, ಮಾಲ್ ತಕೊಂಡಿದ್ದೆ ನೀರ ಅಲ್ಲಿ ಯಾವ್ದಾದ್ರು ಮಿಸ್ ಆಗ್ತಿದ್ರೆ.
ಚಂದಾಪುರ ಫ್ಲೈಓವರ್ ಇಡುತ್ತಷ್ಟೇ ಟ್ರಾಫಿಕ್ ಜಾಮ್ ಸ್ಟಾರ್ಟ್ ಆಗಿದೆ. ನೋಡಿ ನೋಡಿ ನೋಡಿ, traffic jam, full traffic jam. ಈಗ ಮತ್ತೆ ನೆಲಮಂಗಲ ಪಾಸ್ ಆಗಲಿಕ್ಕೆ ಎಷ್ಟು ಹೋಗತ್ತೆ, ಎಷ್ಟೊತ್ತಾಗತ್ತಂತ ನಂಗಂತೂ ಅರ್ಥ ಆಗಲ್ಲ. ಕ್ಲಾಕ್ ಟವರಿಂದ ಫುಲ್ ಜಾಮೇ ಇತ್ತಪ್ಪ. ಟೈಮಿಂಗೆಲ್ಲ ಹೇಳಿದೆ ಅವರಿಗೆ, ಟೈಮಿಂಗೆಲ್ಲ ಕರೆಕ್ಟ್ ಕೊಟ್ಟಿದ್ದೆ ಪ್ಯಾಸೆಂಜರಿಗೆಲ್ಲ. ಆದರೆ ಬರೀ ಇವತ್ತು ನಮಗಂತೂ ಬೈಸ್ಕೊಳ್ಳೋದೇ ಆಯ್ತಾಗತ್ತೆ. ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಬೆಂಗಳೂರಿನವರಿಗೂ ಅರ್ಥ ಆಗುತ್ತೆ ಇವತ್ತು ಮಳೆ ಇದೆ ಅಂತ. ನೋಡಬೇಕು. ಇವತ್ತು ಬೆಳಿಗ್ಗೆ ಕೆಲವು ಫೋ ವೀಡಿಯೋಸ್ ಎಲ್ಲ ತೆಗೆದಿದೆ ಸಿಲ್ಕ್ ಬೋರ್ಡೆಲ್ಲ. ಸೊ ಅಂದರೆ ಒಂದು ಎಂಟು ಗಂಟೆಗೆ ಬಿ ಟಿ ಎಮ್ ಹತ್ರ ಬಂದಿದೆ. ಈ ಬಿ ಟಿ ಎಮ್ಮಿಂದ ಸಿಲ್ಕ್ ಬೋರ್ಡ್ ಆ ಫ್ಲೈಓವರ್ ಇಳಿಬೇಕಿದ್ರೆ ಸತತ ಒಂದು ಒಂದೂವರೆ ತಾಸು ಜರ್ನಿ ಬೇಕಾಯ್ತು ನಮಗೆ. ಹೋಗೋರು ಮೂವ್ ಆಗ್ತಿತ್ತು. ಯಾಕಂದರೆ ಎಲ್ಲಿ ಆ ಸಿಲ್ಕ್ ಬೋರ್ಡು ರೇಷ್ಮೆ ಮಂಡಳಿ ಹತ್ರ ಒಂದು ಫ್ಲ ಇದಿದೆ, ಯಾವುದು ಡಬಲ್ ಟ್ರ್ಯಾಕಿಂಗ್ ಟ್ರ್ಯಾಕರ್ ಫ್ಲೈಓವರ್ ಇದೆ. ಫುಲ್ಲು ನೀರು ತುಂಬ ತುಂಬ್ಕೊಂಡು ಬಿಟ್ಟಿದ್ದೆ. ಅದು ಅಲ್ಲದೆ ಒಂದು ಬಿ ಎಮ್ ಟಿ ಸಿ ಮತ್ತು ಒಂದು ರಾಜಹಂಸ ಗಾಡಿನೂ ಹಾಳಾಕಿ ಇಟ್ಟಿತ್ತು. ಮತ್ತು ಅವರೊಬ್ಬರು ಕಂಡಕ್ಟ್ರ್ ಯಾರಂತ ಗೊತ್ತಿಲ್ಲ, ಯಾರೋ ಇಳ್ಕೊಂಡಿರ, ಸೊಂಟದವರೆಗೆ ನೀರಿತ್ತು. ಈಗ ನೋಡಬೇಕು, ನಮಗೆ ಸಿಲ್ಕ್ ಬೋರ್ಡ್ ಪಿಕಪ್ ಪಾಯಿಂಟ್ ಇದೆ, ಯಾವ ಸೈಡ್ ಪಿಕಪ್ ಮಾಡಬೇಕಂತ ನಂಗಂತೂ ಅರ್ಥ ಆಗ್ತಿಲ್ಲ. ಈ ಸಿಚುವೇಶನ್ ನೋಡ್ಕೊಂಡು ಹೇಳಿದೆ. ಈಗ ರೂಪೇಣ ಅಗ್ರಹಾರ ಬರಲಿಕ್ಕೆ ಹೇಳಿದೆ ನಮ್ಮ ಪ್ಯಾಸೆಂಜರಿಗೆ. ನೋಡುವ ಏನಾಗುತ್ತೆ ಅಂತ ನೋಡೋ ಸ್ನೇಹಿತರೆ. ಅದೇ ರೀತಿ ಬೆಳಿಗ್ಗೆ ನಾವು ಏನು ವೀಡಿಯೋ ಮಾಡಿದೆ ಈಗ ಆಗ್ತದೆ ನೋಡಿ, ನೋಡ್ಕೊ ಬನ್ನಿ ಸ್ನೇಹಿತರೆ. ಈಜಾಡಿಯೋ ಫುಲ್ ಈಜಾಡಿಯೋ ಅಲ್ಲಿ ನೋಡಿ, ಸಿಲ್ಕ್ ಬೋರ್ಡ್ ರೂಟ್ ಎಲ್ಲ ಫುಲ್ ನೀರೆಲ್ಲ ಬ್ಲಾಕ್ ಆಗಿಬಿಟ್ಟದ ನೋಡಿ. ಅಂತ ಮಳೆ ಬಿದ್ದು ಮರ. ಇದೇ ರೀತಿ ಒಂದು ಎರಡು ದಿವಸ ನೀ ಮಳೆ ಬಂತಂದ್ರೆ ಬೆಂಗಳೂರೆಲ್ಲ ಮುಳುಗಡೆ ನೋಡಿ ನೋಡಿ ನೋಡಿ. ಎಸ್ ನೀರೇ ಸಾವ. ಮುಂದೆ ಮುಂದೆ
ಆ ಮನೆಯೆಲ್ಲ ಕಡೆಗೆ
ಹೌದು, ಮಳೆ ಎಲ್ಲ ಮುಳುಗಿ ಮಾರ ಮನೆ ಎಲ್ಲ ಎಂತ ಅಷ್ಟು ಬ್ಲಾಕ್ ಅಮ್ಮ.
ಅಲ್ಲಿ ಕಡೆ ಮನೆ ಒಳಗದಾಗ
ಎಂತ ಜಾಮ್ ಮಾರ ಸಾಯ್. ಸಿಲ್ಕ್ ಬೋರ್ಡ್ ಪ್ಲೈ ಎಲ್ಲ ಫುಲ್ ಜಾಮ್ ಆಯ್ತು. ಜಾಮ್. ಹಾಂ
ಆ ವಾಸಿ ರೂಪೇರ ಲೆಫ್ಟ್ ಹೊಡ್ಕೊಂಡು
ಹಾಂ, ಆಯ್ತು, ಇರೋದು ಅದು ಅಲ್ಲಿ ತೆಗ್ದಿರಾ? ಇದು ಸರ್ಜಾಪುರ ರೋಡ್ ಬ್ಲಾಕ್ ಇದು ನೋಡಿ. ನಮ್ದು ಈಚೆಗೆ ಎಲೆಕ್ಟ್ರಾನ್ ಸಿಟಿ ಅಷ್ಟಿದಿಲ್ಲ, ಬ್ಲಾಕ್ ಇಲ್ಲ. Jam jam jam. ಆ
ಜಾಮ್ ಇಲ್ಲ, ಜಾಮ್ ಇಲ್ಲ, ಇಲ್ಲ ಹಂಗೆ
ಈಗ ಎಲ್ಲಿ ಜಾಮ್ ನೋಡಿ, ಇದು ಮೊನ್ನೆ ಆ ಸೈಡ್ ಎಲ್ಲ ಫುಲ್ ಜಾಮು. ಆ ಒಂದು ಮಳೆಗೆ ಇಷ್ಟು ಜಾಮ್ ಆಯ್ತಂದ್ರೆ ಹ್ಯಾಂಗೆ ಮಾರ? ಒಂದು ಕಂಟಿನ್ಯೂ ಮಳೆ ಬಂದ್ರೆ ಹ್ಯಾಂಗ ನೀವು? ಹಾಂ, ಎಂತದ ರೂಪಣ್ಣ ಅಗ್ರಹಾರದವರಿಗೂ ಸರ್ವಿಸ್ ರೋಡ್ ಜಾಮ್ ಇದ್ದಾಯ್ತಾ? ಹಿಂಗಾರೆ ಹ್ಯಾಂಗ? ಗೋವಿಂದ ಗೋವಿಂದ.
ನೀರು ತುಂಬ್ಕೊಂಡು ಆ ರೀತಿ ಬ್ಲಾಕ್ ಉಂಟು, ಸಂಜೆ ಹೋಗುದೇ ಹಾಗೆ.
ಏನಂತ ಗೊತ್ತಿಲ್ಲ ಮಾರ. ಇವಾಗಲೇ ಒಂಬತ್ತು ಗಂಟೆ ಇತ್ತು ರೂಪಣ್ಣ ಅಗ್ರಹಾರ ಬಪ್ಪತ್ತಿಗೆ, ಚಂದಾಪುರದ ಬಪ್ಪತ್ತಿ ಹತ್ತು ಗಂಟೆ ಹತ್ತಕತ್ತು. ಅಲ್ಲ, ಇಲ್ಲೊಂದು ಸೈಡ್ ಬಿಟ್ಕೊಟ್ರು ನೋಡಿ, ಗೇಟ್ ತೆಗ್ದ ಅವ.
ಸ್ನೇಹಿತರೆ, ಬೆಳಿಗ್ಗೆ ನೋಡುವಾಗ ಸಿಲ್ಕ್ ಬೋರ್ಡ್ ಸಮಾಜ ನೀರಲ್ಲಿ ತುಂಬ ಹೋಗಿತ್ತು ಜಾಮ್ ಆಗಿ. ಈಗ ನೋಡಿದ್ರೆ ಫುಲ್ ಕ್ಲಿಯರ್ ಆಗಿದೆ. ತೋರಿಸ್ತಾ ಕಣೆ ಯಾವ ರೀತಿ ಸಿಚುಯೇಷನ್ ಇತ್ತು ಅಂತ. ಬೆಳಿಗ್ಗೆ ಏನು ಬ್ಲಾಕ್ ಆಗಿ ಸೊಂಟದವ್ರಿಗೆ ನೀರು ಬಂದಿರ್ಬೋದು, ಈಗ ಕ್ಲಿಯರ್ ಆಗಿದೆ. ಇದೆ ನೋಡಿ, ಈ ಪ್ಲೇಸಲ್ಲೆಲ್ಲ ಫುಲ್ಲು ಬೆಳಿಗ್ಗೆ ಸೊಂಟದವ್ರು ನೀರು ತುಂಬ್ಕೊಂಡಿತ್ತು, ಈಗ ಕ್ಲಿಯರ್ ಆಯ್ತು ನೋಡಿ. ರೈಟ್ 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 ಬಾಯ್, ರೈಟ್ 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 ಅಡಿಲ್ಲ, ಕ್ಲಿಯರ್ ಆಗಿದೆ. ಬೆಳಗ್ಗಿಂತ ಈಗ ಕ್ಲಿಯರ್ ಆಗಿದೆ. ಬೆಳಿಗ್ಗೆ ಸಿಚುಯೇಷನ್ ಮತ್ತು ಈಗಿನ ಸಿಚುಯೇಷನ್ ಡಿಫ್ರೆನ್ಸ್ ತೋರಿಸಿದೆ. ಏನು ಟೆನ್ಷನ್ ಇಲ್ಲ ಈಗ, ಆಯಿತು, ಟ್ರಾಫಿಕ್ ಕ್ಲಿಯರ್ ಆಗಿದೆ ಸ್ನೇಹಿತರೆ. ಅದೇ ರೀತಿ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you.